ನಮಸ್ಕಾರ. ನಮ್ಮ ಪಕ್ಕದ ಮನೆ ನನ್ನ ದೊಡ್ಡಪ್ಪನದು. ದೊಡ್ಡಪ್ಪನ ಮಗಳು ಪ್ರಜ್ಞಾ ನನ್ನ ತಂಗಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾಗಿರುವ ಪ್ರಜ್ಞಾಳಿಗೆ 4-5 ವರ್ಷಗಳ ಹಿಂದೆ ಮದುವೆಯಾಯಿತು. ಕೆಂಚಕೊಪ್ಪದ ವಿವೇಕಾನಂದ ಪ್ರೌಢಶಾಲೆಯಲ್ಲಿ ಗಣಿತ ಶಿಕ್ಷಕನಾಗಿರುವ ವಿನ್ಯಾಸ್ ಪ್ರಜ್ಞಾಳ ಗಂಡ. ಈಗ ಪ್ರಜ್ಞಾಳು ಕೆಂಚಕೊಪ್ಪದ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾಳೆ. ದಸರಾ ರಜೆಗಾಗಿ ತನ್ನ 2 ವರ್ಷದ ಮಗನೊಂದಿಗೆ ತವರಿಗೆ ಬಂದಿದ್ದ ಪ್ರಜ್ಞಾ ಒಂದು ಸಂಜೆ ನಮ್ಮ ಮನೆಗೆ ಬಂದಳು. ಅಣ್ಣ, ನಿನಗೊಂದು ವಿಷಯ ಹೇಳುವುದಿದೆ ಅಂದಳು. ಏನು ಕೇಳಿದೆ ನಾನು. ಮತ್ತೇನಿಲ್ಲ, ಈ ದಸರಾ ರಜೆ ಶುರುವಾಗುವುದಕ್ಕೂ 15 ದಿನ ಮೊದಲು ನಮ್ಮ ಶಾಲೆಗೆ ಹುಡುಗಿಯೊಬ್ಬಳು ಬಂದು 6ನೇ ತರಗತಿಗೆ ಸೇರಿದಳು ಎಂದಳು. ಅದರಲ್ಲಿ ಏನು ವಿಶೇಷ ನಾನು ಕೇಳಿದೆ. ಅಲ್ಲ, ವರ್ಷದ ಮಧ್ಯಂತರದಲ್ಲಿ ಬಂದು ಸೇರಿದಳಲ್ಲ ಎಂಬುದೇ ವಿಶೇಷ. ಆಕೆಯನ್ನು ಈ ಬಗ್ಗೆ ಕೇಳಿದಾಗ ಆಕೆ ಸಮರ್ಪಕವಾಗಿ ಉತ್ತರಿಸಲಿಲ್ಲ. ತಾನು ಮೊದಲು ಓದುತ್ತಿದ್ದ ಶಾಲೆ ಬಿಟ್ಟು ಬಂದೆ ಎಂದಳಷ್ಟೇ. ತನ್ನ ಸಂಬಂಧಿಕರ ಮನೆಯಲ್ಲೇ ಉಳಿದಿದ್ದೇನೆ ಅಂದಳು. ಅವಳು ಮೊದಲು ಓದುತ್ತಿದ್ದದು ಎಲ್ಲಂತೆ? ಅವಳ ಅಪ್ಪ ಅಮ್ಮ? ನನ್ನ ಪ್ರಶ್ನೆಯನ್ನು ತುಂಡರಿಸಿದ ಪ್ರಜ್ಞಾ, ಅದಕ್ಕೆ ನಿನಗೆ ಈ ವಿಷಯ ಹೇಳುತ್ತಿರುವುದು. ಅವಳು ಮೊದಲು ಓದುತ್ತಿದ್ದದು ನಿನ್ನ ಮಾವನ ಮನೆಯ ಊರಿನ ಶಾಲೆಯಲ್ಲಿ. ನಿನಗೆ ಅವಳ ಅಥವಾ ಅವಳ ಅಪ್ಪ ಅಮ್ಮಂದಿರ ಪರಿಚಯ ಇರಬಹುದೇನೋ ಅಂತ. ನಿಂಗೆ ಪರಿಚಯವಿಲ್ಲದಿದ್ದರೂ ಅತ್ತಿಗೆಗೆ ಪರಿಚಯ ಇರಬಹುದಲ್ಲ ಎಂದಳು. ಹೌದು, ಏನು ಆ ಹುಡುಗಿಯ ಹೆಸರು ಕೇಳಿದೆ. ಅಭಿಜ್ಞಾ ಅಂತ. ಓ ಅಭಿಜ್ಞಾ, ಗೊತ್ತು ಗೊತ್ತು, ಚಟಪಟ ಅಂತ ಮಾತನಾಡ್ತಾಳೆ ಅಲ್ವಾ? ಆದರೂ ಸ್ವಲ್ಪ ಇನ್ಮೆಚ್ಯೂರ್ಡ್ ರೀತಿ ಇದ್ದಾಳಲ್ವಾ? ಹ್ಞೂ ಹೌದು, ತುಸು ಪೆದ್ದಿ ಥರ ಮಾತನಾಡ್ತಾಳೆ. ಚುರುಕಾಗಿದ್ರೂ ಬುದ್ಧಿ ಬೆಳೆಯದವಳ ಹಾಗೆ ವರ್ತಿಸ್ತಾಳೆ. ಹೌದು, ಆಕೆಯೇ ಹೌದು. ಆದರೆ ಆಕೆ ನಿನ್ನ ಶಾಲೆಗೆ ಏಕೆ ಹೇಗೆ ಸೇರಿದಳು ಅನ್ನುವುದು ಅರ್ಥವಾಗುವುದಿಲ್ಲ. ಅದನ್ನು ನೀನು ಕಂಡುಹಿಡಿಯಬೇಕು. ನಿನ್ನ ಮಾವನ ಮನೆಯವರ ಬಳಿ ವಿಚಾರಿಸು ನೋಡುವ. ಖಂಡಿತ. ನನ್ನ ಮಾವನ ಮನೆಯಿಂದ ಅವರ ಮನೆ ತುಂಬ ದೂರವೇನಿಲ್ಲ. ಜೊತೆಗೆ ನನ್ನ ಮಾವನಿಗೆ ಅವರದು ದೂರ ಬಂಧುಗಳೂ ಹೌದು. ವಿಚಾರಿಸ್ತೇನೆ ಬಿಡು. ಆದರೆ ಅದಕ್ಕೂ ಮೊದಲು ನಿನಗೆ ಒಂದು ಕತೆ ಹೇಳಬೇಕು, ಕೇಳು ಎಂದೆ. ಹ್ಞೂ ಹೇಳು. ಪ್ರಜ್ಞಾ ಕತೆ ಕೇಳಲು ಸಿದ್ಧಳಾದಳು. ನಾನು ಹೇಳತೊಡಗಿದೆ. ನಾರಾಯಣರಾಯರು ಚದ್ರಳ್ಳಿಯ ದೊಡ್ಡ ಕುಲ. 40 ಎಕರೆ ತರಿ ಜಮೀನನ್ನು ಹೊಂದಿದ ರಾಯರು ಆ ಪಂಚಾಯತ್ ವ್ಯಾಪ್ತಿಯಲ್ಲಿ ಅತೀ ದೊಡ್ಡ ಶ್ರೀಮಂತ ವ್ಯಕ್ತಿಯಾಗಿದ್ದರು. ಅದಕ್ಕೆ ತಕ್ಕುದಾಗಿ ಅವರ ದರ್ಪವೂ ಹಾಗೇ ಇತ್ತು. ಅವರೆದುರು ಧ್ವನಿ ಎತ್ತಿ ಮಾತನಾಡುವ ಧೈರ್ಯ ಯಾರೊಬ್ಬರಿಗೂ ಇರಲಿಲ್ಲ. ಉಳಿದವರ ವಿಚಾರವಂತಿರಲಿ, ತನ್ನ ಸಂಬಂಧಿಯಾಗಿದ್ದ ಗೋಪಾಲಯ್ಯನಿಗೂ ರಾಯರು ಸಾಕಷ್ಟು ಕಿರುಕುಳ ಕೊಡುತ್ತಿದ್ದರು. ಒಂದೆರಡು ಬಾರಿಯಂತೂ ಚಿಕ್ಕ ವಿಷಯವನ್ನೇ ದೊಡ್ಡದು ಮಾಡಿ ಗೋಪಾಲಯ್ಯನಿಗೆ ತಪಾರಾಕಿಗೆ ಬಾರಿಸಿದ್ದು ಉಂಟಂತೆ. ರಾಯರ ಪತ್ನಿ ಲಲಿತಮ್ಮ ಸಾಧು ಸ್ವಭಾವದ ಗೃಹಿಣಿ. ಗಂಡನ ದುರಹಂಕಾರ ಗೊತ್ತಿದ್ದರೂ ಆಕೆ ಬಾಯಿ ಬಿಟ್ಟು ಹೇಳಲು ಅಂಜಿ ಮೌನವಾಗಿ ಸಹಿಸಿಕೊಂಡು ಅವರನ್ನು ಅನುಸರಿಸಿಕೊಂಡಿರುತ್ತಿದ್ದಳು. ಇಷ್ಟೆಲ್ಲ ಆಸ್ತಿ ಅಂತಸ್ತುಗಳಿದ್ದರೂ ನಾರಾಯಣರಾಯ ದಂಪತಿಗಳಿಗೆ ಒಂದು ಕೊರಗಿತ್ತು.
ವತ್ಸಲ ಎಂಬ ಮಗಳಿದ್ದರೂ ಅವರಿಗೆ ತಮ್ಮ ಕುಲವನ್ನು ಮುನ್ನಡೆಸುವ ಗಂಡು ಸಂತಾನವಿಲ್ಲ ಎಂಬ ನೋವಿತ್ತು. ಮಕ್ಕಳಾಗುವ ವಯಸ್ಸು ಮೀರಿದ್ದರಿಂದ ತಮ್ಮ ಮಗಳಿಗೆ ಮನೆ ಅಳಿಯನನ್ನೇ ಹುಡುಕತೊಡಗಿದರು ರಾಯರು. ಆ ಹುಡುಕಾಟದಲ್ಲಿ ಅವರಿಗೆ ಸಿಕ್ಕವನೇ ಬಿದನೂರಿನ ಸೀತಾರಾಮ ಎಂಬ ಯುವಕ. ವತ್ಸಲಳ ಗಂಡನಾಗಿ ಚದ್ರಳ್ಳಿಯ ಸಾಹುಕಾರ ನಾರಾಯಣರಾಯರ ಮನೆಗೆ ಮನೆ ಅಳಿಯನಾಗಿ ಸೀತಾರಾಮನ ಪ್ರವೇಶವಾಯಿತು. ಮದುವೆಯಾಗಿ ವರ್ಷ ಕಳೆಯುವಷ್ಟರಲ್ಲಿ ನಾರಾಯಣರಾಯರು ಹೃದಯಾಘಾತದಿಂದ ನಿಧನರಾದರು. ನಿಜವೋ ಸುಳ್ಳೋ, ರಾಯರ ಸಾವಿನ ಬಗ್ಗೆ ಸುತ್ತಲಿನ ಜನ ಮಾತ್ರ ಬೇರೆಯದೇ ರೀತಿ ಮಾತನಾಡಿಕೊಳ್ಳತೊಡಗಿದರು. ಸೀತಾರಾಮನ ಕಿರುಕುಳ ತಾಳಲಾರದೆ ರಾಯರು ಹೋಗಿಬಿಟ್ಟರು. ಸೊಕ್ಕಿನ ಮಾವನಿಗೆ ಕೊಬ್ಬಿನ ಅಳಿಯನೇ ಸಿಕ್ಕಿದ್ದಾನೆ ಎಂದು. ರಾಯರ ಮರಣಾನಂತರ ಮನೆಯ ಯಜಮಾನಿಕೆ ಸೀತಾರಾಮನಿಗೆ ಬಂತು. ಆತ ರಾಯರಂತೆ ಯಾರನ್ನೂ ಎದುರು ಹಾಕಿಕೊಳ್ಳಲಿಲ್ಲ. ಆದರೆ ಮನಸ್ಸಿನಲ್ಲಿ ವಿಷ ತುಂಬಿಕೊಂಡು ಒಳಗಿಂದೊಳಗೆ ಕುತಂತ್ರ ಬುದ್ಧಿ ತೋರಿಸುವುದರಲ್ಲಿ ನಿಸ್ಸೀಮನಾಗಿದ್ದ. ತನ್ನ ಒಳ ರಾಜಕೀಯದ ಕೆಲಸಗಳಿಗೆ ಅನುಕೂಲವಾಗಲೆಂದು ಆತ ಊರಿನ ಕೆಲವರನ್ನು ತನ್ನ ಬುಟ್ಟಿಗೆ ಹಾಕಿಕೊಂಡಿದ್ದ. ರಾಯರಂತೆ ಅವನು ಗೋಪಾಲಯ್ಯನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬೆಳೆಸಿಕೊಳ್ಳಲಿಲ್ಲ. ಆದರೆ ಗೋಪಾಲಯ್ಯನನ್ನು ವಿರೋಧಿಸುತ್ತಲೂ ಇರಲಿಲ್ಲ. ಎಷ್ಟು ಬೇಕೋ ಅಷ್ಟೇ ಸಂಪರ್ಕವಿರಿಸಿಕೊಂಡಿದ್ದ. ವರ್ಷಗಳೆರಡು ಕಳೆಯುವಷ್ಟರಲ್ಲಿ ಸೀತಾರಾಮ ವತ್ಸಲ ದಂಪತಿಗಳು ಒಂದು ಗಂಡು ಒಂದು ಹೆಣ್ಣು ಮಗಳನ್ನು ಪಡೆದರು. ತೋಟ ಗದ್ದೆಗಳ ಕೃಷಿ ಕಾರ್ಯಗಳನ್ನು ಚೆನ್ನಾಗೇ ಮಾಡಿಸತೊಡಗಿದ ಸೀತಾರಾಮ ಮನೆಯ ಶ್ರೀಮಂತಿಕೆಯನ್ನು ಮತ್ತಷ್ಟು ಹೆಚ್ಚಿಸಿದ. ಕೃಷಿ ಕಾರ್ಯಗಳಿಗೆ ಅವನಿಗೆ ಸಹಾಯಕನಾಗಿ ಬೆನ್ನೆಲುಬಾಗಿ ನಿಂತವನು ಗಜೇಂದ್ರ ಎಂಬ ಕೆಲಸದಾಳು. ಗಜೇಂದ್ರ ಸೀತಾರಾಮನ ಬಲಗೈ ಬಂಟನಾಗಿ ನಂಬಿಕಸ್ಥ ಆಳಾಗಿ ಸೀತಾರಾಮನ ಮನೆಯಲ್ಲಿದ್ದರೂ ಆತ ಎಣಿಸಿಕೊಂಡಷ್ಟು ನಂಬಿಕೆಗೆ ಅರ್ಹ ವ್ಯಕ್ತಿಯಾಗಿರಲಿಲ್ಲ. ಘಟ್ಟದ ಕೆಳಗಿನಿಂದ ಆತ ಮೊದಲು ಬಂದು ಸೇರಿದ್ದು ಗೋಪಾಲಯ್ಯನ ಮನೆಯ ಆಳಾಗಿ. ಮೂರ್ನಾಲ್ಕು ವರ್ಷ ಗೋಪಾಲಯ್ಯನ ಮನೆಯ ಆಳಾಗಿ ನಿಯತ್ತಿನಿಂದಲೇ ಕೆಲಸ ಮಾಡಿದೆ. ಅವನ ಮೇಲಿನ ವಿಶ್ವಾಸ ತಳೆದ ಗೋಪಾಲಯ್ಯ ತನ್ನ ತೋಟದ ಮೇಲಿನ ಸೊಪ್ಪಿನ ಬೆಟ್ಟದಲ್ಲಿ ಗಜೇಂದ್ರನಿಗೆ ಒಂದು ಹೆಂಚಿನ ಮನೆಯನ್ನು ಕಟ್ಟಿಸಿಕೊಟ್ಟ. ಹೆಂಡತಿ ಇಬ್ಬರು ಮಕ್ಕಳೊಂದಿಗೆ ಗಜೇಂದ್ರ ಆ ಮನೆಯಲ್ಲಿ ಉಳಿಯತೊಡಗಿದ. ಮನೆಯ ಆಸುಪಾಸಿನಲ್ಲಿ ತೆಂಗು, ಮಾವು, ಗೇರು ಗಿಡಗಳನ್ನು ನೆಟ್ಟ ಗಜೇಂದ್ರ. ಒಂದೆರಡು ವರ್ಷಗಳು ಹಾಗೆಯೇ ಕಳೆದವು. ಈ ಅವಧಿಯಲ್ಲಿ ಸೀತಾರಾಮ ಗಜೇಂದ್ರನೊಟ್ಟಿಗೆ ಹೆಚ್ಚೆಚ್ಚು ಬೆರೆಯತೊಡಗಿದ. ಪರಿಣಾಮ ಗಜೇಂದ್ರ ಗೋಪಾಲಯ್ಯನ ಮನೆ ಕೆಲಸ ಬಿಟ್ಟು ಸೀತಾರಾಮನ ಮನೆ ಕೆಲಸಕ್ಕೆ ಹೋಗಲು ಆರಂಭಿಸಿದ. ಗೋಪಾಲಯ್ಯನ ಮನೆಗೆ ಬಂದು ತನ್ನ ಲೆಕ್ಕಾಚಾರ ಮಾಡಿಕೊಡಿ, ತಾನೇನು ಕೆಲಸಕ್ಕೆ ಬರುವುದಿಲ್ಲ ಎಂದು ಹೇಳಿದ ಗಜೇಂದ್ರ. ಲೆಕ್ಕಾಚಾರ ಮಾಡಿ ಮುಗಿಸಿಕೊಟ್ಟ ಗೋಪಾಲಯ್ಯ, ತಮ್ಮ ಮನೆಯ ಕೆಲಸಕ್ಕೆ ಬರುವುದಿಲ್ಲ ಅಂದ ಮೇಲೆ ತಮ್ಮ ಜಾಗದಲ್ಲಿ ಇರುವುದಕ್ಕೆ ಅವಕಾಶವಿಲ್ಲ, ಬೇರೆ ಕಡೆ ಮನೆ ಮಾಡಿಕೋ ಎಂದು ಖಡಕ್ಕಾಗಿ ಹೇಳಿದ. ಅದು ನನ್ನದೇ ಜಾಗ, ನನ್ನದೇ ಮನೆ, ನಾನೇಕೆ ಬಿಡಬೇಕು ಎಂದು ಬಿಟ್ಟ ಗಜೇಂದ್ರ. ಗೋಪಾಲಯ್ಯನ ಮಗ ರತ್ನಾಕರ ಹರೆಯದ ಹುಡುಗ, ಬಿಸಿ ರಕ್ತ. ಆತ ಹೇಳಿದ, ಒಳ್ಳೆ ಮಾತಿನಲ್ಲಿ ನಮ್ಮ ಜಾಗದಿಂದ ಹೊರಟು ಹೋಗು, ಇಲ್ಲದಿದ್ದರೆ ತೊಂದರೆ ಅನುಭವಿಸಬೇಕಾದೀತು. ಗಜೇಂದ್ರ ಹೆದರಲಿಲ್ಲ. ಏನು ಮಾಡ್ತೀರಾ ಮಾಡಿ, ನಾನೇನು ಕೈಗೆ ಬಳೆ ತೊಳ್ಕೊಂಡಿಲ್ಲ. ಅಲ್ಲಿ ಜಾಗ ಹಸನುಗೊಳಿಸಿ ತೆಂಗು ಮಾವು ಎಲ್ಲ ನೆಟ್ಕೊಂಡಿರುವುದು ನಾನು. ಅದು ನಿಮ್ಮ ಜಾಗ ಹೇಗಾಗುತ್ತದೆ? ಅದು ಫಾರೆಸ್ಟ್ ಜಾಗ ಎಂದು ಬಿಟ್ಟ. ಗಜೇಂದ್ರನ ಈ ಧೈರ್ಯಕ್ಕೆ ಬೆನ್ನೆಲುಬಾದ ಶಕ್ತಿ ಸೀತಾರಾಮನದೇ. ನೀನು ಒಬ್ಬ ಒಳ್ಳೆಯ ವಕೀಲರನ್ನು ಹಿಡು, ಹಣದ ಬಗ್ಗೆ ಯೋಚನೆ ಮಾಡಬೇಡ, ಅದನ್ನು ನಾನು ನೋಡಿಕೊಳ್ಳುತ್ತೇನೆ. ಆದರೆ ನಾನು ಹಣದ ಸಹಾಯ ಮಾಡುತ್ತಿರೋ ವಿಷಯ ಹೊರಗೆ ಯಾರಿಗೂ ಗೊತ್ತಾಗಬಾರ್ದು ಅಷ್ಟೇ. ಆ ಗೋಪಾಲಯ್ಯನ ನಮಗೆ ಸಂಬಂಧಿಕನಾದ್ದರಿಂದ ನೀನು ಮಾತ್ರ ಆ ಜಾಗ ಬಿಡಬೇಡ ಎಂದು ಗಜೇಂದ್ರನನ್ನು ಎತ್ತಿಕಟ್ಟಿದ. ಒಂದೆರಡು ವರ್ಷ ಕೋರ್ಟಿನಲ್ಲಿ ಕೇಸ್ ನಡೆದು ಆ ಜಾಗ ಗೋಪಾಲಯ್ಯನ ಮಾಲ್ಕಿ ಜಾಗವೇ ಹೌದು. ಗಜೇಂದ್ರ ತಕ್ಷಣವೇ ಆ ಸ್ಥಳವನ್ನು ಗೋಪಾಲಯ್ಯನಿಗೆ ಬಿಟ್ಟುಕೊಡಬೇಕು ಎಂಬ ತೀರ್ಪು ಹೊರಬಿತ್ತು. ತೀರ್ಪಿನ ಅನ್ವಯ ಗಜೇಂದ್ರ ಆ ಮನೆಯನ್ನು ಬಿಡಲೇ ಇಲ್ಲ. ಆಗ ಗೋಪಾಲಯ್ಯ ಪೊಲೀಸರ ನೆರವಿನಿಂದ ಗಜೇಂದ್ರನ ಸಂಸಾರವನ್ನು ಆ ಮನೆಯಿಂದ ಹೊರಹಾಕಿ ಮನೆಯನ್ನು ತನ್ನ ಸುಪರ್ದಿಗೆ ಪಡೆದುಕೊಂಡ. ಅಂದಿನಿಂದ ಗಜೇಂದ್ರ ತನ್ನ ಹೆಂಡತಿ ಮಕ್ಕಳೊಂದಿಗೆ ಸೀತಾರಾಮನ ಮನೆಯ ಬಚ್ಚಲಿನ ಪಕ್ಕದಲ್ಲಿದ್ದ ಒಂದು ಬಿಡಾರದಲ್ಲಿ ಉಳಿಯತೊಡಗಿದ. ಈ ನಡುವೆ ನಾರಾಯಣರಾಯರ ಮರಣದ ನಂತರ ಹೆಚ್ಚು ಕಡಿಮೆ ಹಾಸಿಗೆ ಹಿಡಿದಿದ್ದ ಲಲಿತಮ್ಮನು ತೀರಿಕೊಂಡಿದ್ದರು. ಸೀತಾರಾಮನ ಮಗ ಅಶೋಕ ಪ್ರಾಯ ಪ್ರಬುದ್ಧನಾಗಿದ್ದ. ಆದರೆ ಸೀತಾರಾಮ ತನ್ನ ಜಮೀನಿನ ಕೆಲಸ ಕಾರ್ಯಗಳ ಬಗ್ಗೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವುದರಿರಲಿ, ಹೊಸ ಕೃಷಿ ಮಾಡುವ ಕುರಿತಾಗಿರಲಿ ಮಗನನ್ನು ಕೇಳುತ್ತಿರಲಿಲ್ಲ. ಬದಲಿಗೆ ಗಜೇಂದ್ರನ ಸಲಹೆಯನ್ನೇ ಕೇಳುತ್ತಿದ್ದ. ಆತ ಹೇಳಿದ ಅಂದರೆ ಮುಗಿಯಿತು, ಅದಕ್ಕೆ ಮನ್ನಣೆ ನೀಡಿ ಅಂಗೀಕರಿಸುತ್ತಿದ್ದ. ಅಶೋಕ ತನಗೆ ಓಡಾಡಲು ಒಂದು ಬೈಕ್ ಬೇಕೆಂದು ಹಲವು ದಿನಗಳಿಂದ ಕೇಳುತ್ತಿದ್ದರೂ ಸೀತಾರಾಮ ಅದನ್ನು ಕಿವಿಯ ಮೇಲೆ ಹಾಕಿಕೊಂಡಿರಲಿಲ್ಲ. ಆದರೆ ಗಜೇಂದ್ರ, ಹೆಗ್ಡೇರೆ ಮನೆಗೆ ಹಿಂಡಿ ಗಿಂಡಿ ತರಲು ತೋಟದಿಂದ ಅಡಿಕೆ ಗೋಣೆ ಹೇರಿಕೊಂಡು ಬರಲು ಒಂದು ಹೋಮ್ನಿ ತರದು ಇದ್ರೆ ಒಳ್ಳೆಯದು ಎಂದು ಹೇಳಿದ್ದೇ ತಡ, ಒಂದು ವಾರದಲ್ಲಿ ಹೊಸ ಹೋಮ್ನಿ ಮನೆಗೆ ಬಂತು. ಡ್ರೈವಿಂಗ್ ಕಲಿತಿದ್ದ ಗಜೇಂದ್ರನೇ ಅದನ್ನು ಓಡಿಸುತ್ತಿದ್ದ. ಅಶೋಕನು ಡ್ರೈವಿಂಗ್ ಕಲಿತಿದ್ದರೂ ಅವನಿಗೆ ಹೋಮ್ನಿ ಸಿಗುವುದು ಅಪರೂಪವೇ ಆಗಿತ್ತು. ಹಣಕಾಸಿನ ವಿಚಾರದಲ್ಲೂ ಅಷ್ಟೇ. ಅಶೋಕ ದುಡ್ಡು ಕೇಳಿದರೆ ಒಂದಷ್ಟು ಬೈದು ಆಮೇಲೆ ಅವನು ಕೇಳಿದ್ದಕ್ಕಿಂತ ಕಡಿಮೆ ಕೊಟ್ಟು ಇಷ್ಟು ಸಾಕು ತಗೋ, ಸ್ವಲ್ಪ ಖರ್ಚು ಕಡಿಮೆ ಮಾಡು ಎನ್ನುತ್ತಿದ್ದ ಸೀತಾರಾಮ ಗಜೇಂದ್ರ ಕೇಳಿದಾಗಲೆಲ್ಲ ಪಿಟ್ ಅನ್ನದೆ ಕೇಳಿದಷ್ಟು ಕೊಡುತ್ತಿದ್ದ. ಅಶೋಕ ಹಾಗೂ ಮಗಳು ಅಮೃತಳನ್ನು ಮದುವೆ ಮಾಡಿ ಮುಗಿಸಿದ ಸೀತಾರಾಮ. ಕಾಗೋಡಿನ ಇಂದಿರಾ ಅಶೋಕನ ಮಡದಿಯಾಗಿ ಮನೆ ತುಂಬಿದಳು. ಸಾಧು ಸ್ವಭಾವದ ವಿನಯಶೀಲ ಹೆಣ್ಣು ಮಗಳಾಕೆ. ತನ್ನ ಮಾವ ತನ್ನ ಗಂಡನನ್ನು ಅಲಕ್ಷಿಸುತ್ತಿದ್ದುದು ಆಕೆಗೆ ಅರ್ಥವಾಗಲು ಹೆಚ್ಚು ದಿನ ಬೇಕಾಗಲಿಲ್ಲ. ಆದರೂ ಆಕೆ ಮೌನವಾಗಿಯೇ ಸಹಿಸಿಕೊಂಡಳು.
ಗಂಡನಿಗೆ, ನೀವು ಬೇಸರ ಮಾಡಿಕೊಳ್ಬೇಡಿ, ಅವರು ಹಳೇ ಕಾಲದವರು, ಹಿರಿಯರು, ನಾವೇ ಹೊಂದಿಕೊಂಡು ಹೋಗೋಣ ಎನ್ನುತ್ತಿದ್ದಳು. ಇಂದಿರಾ ಹೆಣ್ಣು ಮಗುವಿನ ತಾಯಿಯಾದಳು. ಅಪ್ಪ ತನ್ನನ್ನು, ತನ್ನ ಬೇಕು ಬೇಡಗಳನ್ನು ಅಲಕ್ಷಿಸುತ್ತಿದ್ದಕ್ಕೆ ಆಗುತ್ತಿದ್ದ ಬೇಸರಕ್ಕಿಂತ ಗಜೇಂದ್ರನಿಗೆ ಅವಶ್ಯಕತೆಗಿಂತ ಹೆಚ್ಚಿನ ಆದ್ಯತೆ ಪ್ರಾಮುಖ್ಯತೆಯನ್ನು ಕೊಡುತ್ತಿರುವುದು ಅಶೋಕನಿಗೆ ಕೋಪ ಬರಿಸುತ್ತಿತ್ತು. ಅದೊಂದಿನ ಬೆಳಿಗ್ಗೆ ಗಜೇಂದ್ರ ತೋಟಕ್ಕೆ ಹೋಗಿದ್ದ ವೇಳೆ ಮನೆಯಲ್ಲಿ ಅಪ್ಪನೆದುರು ಅಶೋಕ ತುಸು ಕಟುವಾಗಿ ಆಕ್ಷೇಪಿಸಿದ. ಗಜೇಂದ್ರ ನಿನ್ನ ಮಗನು ನಾನು, ನನಗಿಂತ ನಿನಗೆ ಅವನೇ ಹೆಚ್ಚಾದ್ನಾ? ಅವನು ನಮ್ಮ ಮನೆಯ ಆಳು ಮಗ ಎಂದು ಅರಿವಾದರೂ ಇದೆಯೇ ನಿನಗೆ ಅಪ್ಪ? ನೀನು ಹೀಗೆ ಮಾಡುತ್ತಿದ್ದರೆ? ಅವನ ಮಾತನ್ನು ನಡುವೆಯೇ ತಡೆಯುತ್ತ ಸೀತಾರಾಮ, ತಲೆಯಿಲ್ಲದೆ ಹರಟಬೇಡ. ಅವನಿಲ್ಲದಿದ್ದರೆ ನಮ್ಮ ಇಷ್ಟು ಜಮೀನು ಆಸ್ತಿಯ ಕತೆ ಏನಾಗ್ತಿತ್ತು ಗೊತ್ತಾ? ಆತ ಬೆವರು ಅಲಲ ರಕ್ತ ಬಸಿದು ಈ ಜಮೀನ ಆರೈಕೆ ಮಾಡುತ್ತಿದ್ದಾನೆ. ನೀನೇನು ಮಾಡ್ತೀಯಾ? ವಾರಕ್ಕೊಂದು ಬಾರಿಯಾದರೂ ತೋಟ ಗದ್ದೆಗಳಿಗೆ ಹೋಗ್ತೀಯಾ? ನಮ್ಮ ತೋಟದ ಗಡಿಯಾದರೂ ಯಾವುದು ಎಂಬುದು ನಿನಗೆ ಗೊತ್ತಾ? ಪ್ರಾಮುಖ್ಯತೆ ಬೇಕಂತೆ ಪ್ರಾಮುಖ್ಯತೆ. ನಿಂಗೆ ನಿನ್ನ ಹೆಂಡತಿಗೆ ಉಣ್ಣಲು ಉಡಲು ಕೊರತೆ ಮಾಡಿದ್ನಾ? ಮೂರು ಹೊತ್ತು ಪೊಗದಾಸ್ತಾಗಿಯೇ ತಿನ್ನುತ್ತಿದ್ದೀರಿ. ತಿಂದು ಬೊಜ್ಜು ಬೆಳೆಸಿಕೊಂಡು ಹೆಂಡತಿಯ ಸೆರಗು ಹಿಡಿದುಕೊಂಡು ಮಗಳನ್ನು ಆಡಿಸ್ತಾ ಹಾಯಾಗಿರು. ಬೇರೆ ಉಸಬರಿ ನಿನಗ್ಯಾಕೆ ಎಂದು ಆರ್ಭಟಿಸಿ ತೋಟದತ್ತ ನಡೆದು ಬಿಟ್ಟ. ಅಶೋಕನಿಗೆ ತಲೆ ಕೆಟ್ಟಂತಾಯಿತು. ಕುರ್ಚಿಯ ಮೇಲೆ ತಲೆ ಕವಚಿಕೊಂಡು ಸುಮ್ಮನೆ ಕುಳಿತು ಬಿಟ್ಟ. ಮಧ್ಯಾಹ್ನ ಊಟವನ್ನು ಸರಿಯಾಗಿ ಮಾಡದೆ ಅಶೋಕ ಸಂಜೆ 4 ಗಂಟೆಯ ವೇಳೆಗೆ ಪಂಪ್ ಚಾಲು ಮಾಡಿ ಬರುತ್ತೇನೆ ಎಂದು ಹೆಂಡತಿಗೆ ಹೇಳಿ ತೋಟದಲ್ಲಿರುವ ಪಂಪ್ ಹೌಸಿಗೆ ಹೋದ. ಸಂಜೆಯಾದರೂ ಆತ ಮರಳಿ ಬರಲಿಲ್ಲ. ನೋಡಿಕೊಂಡು ಬಾ ಎಂದು ಗಜೇಂದ್ರನನ್ನು ತೋಟಕ್ಕೆ ಕಳಿಸಿದ ಸೀತಾರಾಮ. ಗಜೇಂದ್ರ ಹೋಗಿ ನೋಡಿದಾಗ ತೋಟದ ಬಾವಿಯಲ್ಲಿ ಅಶೋಕನ ಹೆಣ ತೇಲುತ್ತಿತ್ತು. ಹೆಂಡತಿ 1.5 ವರ್ಷದ ಮಗಳನ್ನು ಬಿಟ್ಟು ಅಶೋಕ ಬಾವಿಗೆ ಹಾರಿದ್ದ. ಆದರೆ ಆತ ಕಾಲು ಜಾರಿ ಬಾವಿಗೆ ಬಿದ್ದು ಸತ್ತ ಎಂಬ ಕೇಸನ್ನು ಮುಚ್ಚಿ ಹಾಕುವಲ್ಲಿ ಸೀತಾರಾಮನ ದುಡ್ಡು ಯಶಸ್ವಿಯಾಗಿತ್ತು. 3 ವರ್ಷಗಳು ಗತಿಸಿದವು. ಇಂದಿರಾಳ ತವರಿನವರು ಇನ್ನು ಚಿಕ್ಕ ವಯಸ್ಸಿನ ಆಕೆಗೆ ಇನ್ನೊಂದು ಮದುವೆ ಮಾಡಲು ಪ್ರಯತ್ನಿಸತೊಡಗಿದರು. ಪ್ರಯತ್ನ ಫಲ ನೀಡಿತು. ಕೆರೆಕೈನ ಪದ್ಮನಾಭ ಇಂದಿರಾಳನ್ನು ಮದುವೆಯಾಗಲು ಒಪ್ಪಿದ. ಇಂದಿರಾಳಕ್ಕಿಂತ 12 ವರ್ಷ ದೊಡ್ಡವನಾಗಿದ್ದ ಆತನಿಗಿನ್ನೂ ಮದುವೆಯಾಗಿರಲಿಲ್ಲ. 5 ಜನ ಅಣ್ಣ ತಮ್ಮಂದಿರಲ್ಲಿ ಪದ್ಮನಾಭ ನಾಲ್ಕನೆಯವನು. ಜಮೀನು ಕೆಲಸ ಮಾಡಿಕೊಂಡಿರುತ್ತಿದ್ದ. ಆತನಿಗೆ ಎಲ್ಲೂ ಹೆಣ್ಣು ಸಿಕ್ಕಿರಲಿಲ್ಲ. ಹಾಗಾಗಿ ವಿಧವೆಯಾದರೂ ಅಡ್ಡಿಯಿಲ್ಲ ಎಂದು ಆತ ಇಂದಿರಾಳನ್ನು ಒಪ್ಪಿಸಿಕೊಂಡ. ತನ್ನ ಮನೆ ಗಜೇಂದ್ರನ ಕಪಿಮುಷ್ಟಿಯಲ್ಲಿದ್ದುದನ್ನು ಗಮನಿಸಿದ ಹಾಗೂ ತನ್ನ ಗಂಡನ ಸಾವಿಗೆ ಪರೋಕ್ಷವಾಗಿ ತನ್ನ ಮಾವನೇ ಕಾರಣ ಎಂದು ಆಕ್ರೋಶಗೊಂಡಿದ್ದ ಇಂದಿರಾ ಇನ್ನು ಈ ಮನೆಯ ಸಹವಾಸವೇ ಬೇಡ ಎಂಬ ನಿರ್ಧಾರಕ್ಕೆ ಬಂದು ಪದ್ಮನಾಭನನ್ನು ಮದುವೆಯಾಗಲು ಒಪ್ಪಿಕೊಂಡಳು. ಸೀತಾರಾಮ ಇದಕ್ಕೆ ಆಕ್ಷೇಪಿಸಿದನಾದರೂ ಇಂದಿರಾ ಹಾಗೂ ಅವಳ ತವರಿನವರ ಹಠದ ಮುಂದೆ ಅವನ ಮಾತು ನಡೆಯಲಿಲ್ಲ. ಸೀತಾರಾಮ ಹತಾಶನಾದ. ಹಾಗಾದರೆ ನನ್ನ ಮೊಮ್ಮಗಳನ್ನಾದರೂ ಇಲ್ಲೇ ಬಿಟ್ಟು ಹೋಗಿ, ನಾವು ಸಾಕಿಕೊಳ್ಳುತ್ತೇವೆ ಎಂದು ಅಂಗಲಾಚಿದ. ಆತ ಬೇಡಿಕೊಳ್ಳುವ ಅಗತ್ಯವೇ ಇರಲಿಲ್ಲ. ಏಕೆಂದರೆ ಮಗಳನ್ನು ಕರೆತರಬಾರದು ಎಂದು ಒಪ್ಪಂದದ ಮೇಲೆಯೇ ಪದ್ಮನಾಭನ ಅಣ್ಣ ಅಪ್ಪಂದಿರು ಈ ಮದುವೆಗೆ ಸಮ್ಮತಿಸಿದರು.
ಇಂದಿರಾ ಪದ್ಮನಾಭನ ಮಡದಿಯಾಗಿ ಕೆರೆಕೈ ಮನೆ ಸೇರಿದಳು. ಅವಳ ಮಗಳು ಇಲ್ಲಿ ತನ್ನ ಮೂಲ ಮನೆಯಲ್ಲಿ ಅಜ್ಜ ಅಜ್ಜಿಯರ ಜೊತೆಗೆ ಬೆಳೆಯತೊಡಗಿದಳು. ಮತ್ತೊಂದು ವರ್ಷದಲ್ಲೇ ಸೀತಾರಾಮನಿಗೆ ಅನಾರೋಗ್ಯ ಕಾಡಲಾರಂಭಿಸಿತು. ಕೈಕಾಲುಗಳ ನೋವು ವಿಪರೀತವಾಗಿ ಬಾಧಿಸಿ ಅವನನ್ನು ಹಿಂಡಿ ಇಪ್ಪೆಯಾಗಿಸತೊಡಗಿತು. ಹಳ್ಳಿ ಔಷಧಿ, ಸ್ಥಳೀಯ ವೈದ್ಯರ ಚಿಕಿತ್ಸೆಗಳಿಂದ ಏನೂ ಪ್ರಯೋಜನವಾಗಲಿಲ್ಲ. ಆಗ ಮಗಳು ಅಮೃತ ಅಪ್ಪನನ್ನು ಬ್ಯಾಂಗ್ಳೂರಿಗೆ ಕರೆದೊಯ್ದಳು. ಅಲ್ಲಿ ದೊಡ್ಡ ಆಸ್ಪತ್ರೆಯೊಂದರಲ್ಲಿ ಚೆಕಪ್ ಮಾಡಿಸಿದಳು. ವೈದ್ಯರ ವರದಿ ಆಘಾತ ನೀಡಿತ್ತು. ಸೀತಾರಾಮನಿಗೆ ಬೋನ್ ಕ್ಯಾನ್ಸರ್ ಅಡರಿತ್ತು. ಚಿಕಿತ್ಸೆ ಮುಂದುವರಿಯಿತು. ಸೀತಾರಾಮ ಅಕ್ಷರಶಃ ಹಾಸಿಗೆ ಹಿಡಿದ. ಕೈಯಿಂದ ಒಂದು ಖಾಲಿ ಲೋಟವನ್ನು ಎತ್ತಲು ಸಾಧ್ಯವಾಗದ ಸ್ಥಿತಿಗೆ ತಲುಪಿದ. ಈಗ ಮನೆಯ ಸಂಪೂರ್ಣ ಜವಾಬ್ದಾರಿ ಗಜೇಂದ್ರನ ಮೇಲೆಯೇ ಬಿತ್ತು. ಗಜೇಂದ್ರ ಅದನ್ನು ಖುಷಿಯಿಂದಲೇ ನಿಭಾಯಿಸತೊಡಗಿದ. ಉಂಡ ಮನೆಯನ್ನೇ ಹಿಡಿದುಕೊಳ್ಳಲು ಸಿಕ್ಕ ಇಂಥ ಅವಕಾಶವನ್ನು ಆತ ಕಳೆದುಕೊಳ್ಳುವನೇ? ಮತ್ತು ಒಂದೆರಡು ವರ್ಷ ನರಳಿ ನರಳಿ ಸೀತಾರಾಮ ಕೊನೆಗೊಂದು ದಿನ ಕೊನೆಯುಸಿರೆಳೆದ. ಈಗ ಮನೆ ದಿಕ್ಕಿಲ್ಲದಂತಾಯಿತು. ಸೊಂಟ ನೋವಿನಿಂದ ಬಳಲುತ್ತಿದ್ದ ವತ್ಸಲ, 1ನೇ ತರಗತಿ ಓದುತ್ತಿರುವ ಇಂದಿರಳ ಪುಟ್ಟ ಮಗಳು, ಇಡೀ ಮನೆಗೆ ಇಬ್ಬರೇ. ಆಗ ಅನಿವಾರ್ಯವಾಗಿ ಅಮೃತ ಬ್ಯಾಂಗ್ಳೂರಿನಿಂದ ಬಂದು ತಾಯಿಯ ಜೊತೆ ಉಳಿದಳು. ಬುದ್ಧಿವಂತೆ, ವ್ಯವಹಾರದಲ್ಲಿ ಚುರುಕು, ನೈಪುಣ್ಯತೆ ಹೊಂದಿದವಳು ಆಗಿದ್ದ ಅಮೃತ ಮನೆಯ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡಳು. ಮಗಳು ಬಂದದ್ದು ವತ್ಸಲಿಗೆ ನೆಮ್ಮದಿ ನೀಡಿತ್ತು. ಆದರೆ ಗಜೇಂದ್ರನಿಗೆ ಇರಿಸು ಮುರುಸಾಯಿತು. ಮಾತಿನಲ್ಲಿಯೂ ಖಡಕ್ಕಾಗಿದ್ದ ಅಮೃತ ಗಜೇಂದ್ರನ ಆಟೋಪಕ್ಕೆ ಕಡಿವಾಣ ಹಾಕಿದಳು. ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಅವನನ್ನು ಬಳಸಿಕೊಳ್ಳತೊಡಗಿದಳು. ಹಲ್ಲು ಕಿತ್ತ ಹಾವಿನಂತಾದ ಗಜೇಂದ್ರ ಸಂಸಾರ ಸಮೇತನಾಗಿ ಆ ಊರನ್ನೇ ಬಿಟ್ಟು ಪಲಾಯನಗೈದ. ಮತ್ತೊಂದು ವರ್ಷಕ್ಕೆ ಅಮೃತಳ ಗಂಡನು ತನ್ನ ಕಂಪನಿಯ ಕೆಲಸಕ್ಕೆ ರಾಜೀನಾಮೆ ನೀಡಿ ಇಲ್ಲಿಗೆ ಬಂದು ಮನೆ ಅಳಿಯನಾದ. ಆ ಮನೆ ಎರಡನೆಯ ಬಾರಿಗೆ ಅಳಿಯ ಸಂತಾನಕ್ಕೆ ಸಾಕ್ಷಿಯಾಯಿತು. ಕತೆ ನಿಲ್ಲಿಸಿದ ನಾನು ಪ್ರಜ್ಞಳಿಗೆ ಹೇಳಿದೆ, ಆ ಇಂದಿರಳ ಮಗಳೇ ನೀನು ಹೇಳಿದ ಅಭಿಜ್ಞ. ಆದರೆ ಅಲ್ಲಿ ಶಾಲೆಗೆ ಸೇರಿದ ಆಕೆ ನಿನ್ನ ಶಾಲೆಗೆ ಯಾಕೆ ಬಂದಳು ಎಂಬುದು ನನಗೂ ಗೊತ್ತಿಲ್ಲ. ನಾಳೆಯೇ ನಾನು ಮಾವನ ಮನೆಗೆ ಹೋಗಿ ವಿಷಯ ತಿಳಿದುಕೊಂಡು ಬಂದು ನಿನಗೆ ಹೇಳುತ್ತೇನೆ. ಮಾವ ಬಾವರೆದುರು ಅಭಿಜ್ಞಳ ವಿಷಯ ಪ್ರಸ್ತಾಪಿಸಿದ. ಆಕೆ ಬೇರೆ ಶಾಲೆಗೆ ಹೋದ ವಿಚಾರ ಕೇಳಿದೆ. ಬಾವ ಹೇಳಿದ, ಹೌದು ಪದ್ಮನಾಭ, ಅದೇ ಇಂದಿರಳ ಗಂಡನ ಮನೆಯಲ್ಲಿ ಅಣ್ಣ ತಮ್ಮಂದಿರು ಇಸ್ಸೆಯಾದರಂತೆ. ಪದ್ಮನಾಭ ಪಿತ್ರಾರ್ಜಿತ ಆಸ್ತಿಯಲ್ಲಿ ತನಗೆ ಪಾಲು ಬೇಡ, ಅದರ ಬಾಬ್ತು ಹಣವನ್ನೇ ಕೊಡಿ ಅಂದನಂತೆ.
ಅದೇ ಪ್ರಕಾರ ಹಣ ಪಡೆದು ಕೆಂಚಕೊಪ್ಪದ ಬಳಿಯಲ್ಲೆಲ್ಲೋ ಜಮೀನು ಖರೀದಿಸಿದನಂತೆ. ಅವನಿಗೆ ಮಕ್ಕಳಾಗದಿದ್ದುದರಿಂದ ಇಲ್ಲಿಗೆ ಬಂದು ಅಭಿಜ್ಞಳನ್ನು ಕರೆದೊಯ್ಯುತ್ತೇನೆ ಅಂದನಂತೆ. ವತ್ಸಲ ಮೊದಲಿಗೆ ಒಪ್ಪಿಕೊಳ್ಳದಿದ್ದರೂ ಅಮೃತ ಮತ್ತು ಅವಳ ಗಂಡನ ಮಾತಿಗೆ ಸಮ್ಮತಿಸಿ ಅಭಿಜ್ಞಳನ್ನು ಇಂದಿರಾ ಪದ್ಮನಾಭರಿಗೆ ಒಪ್ಪಿಸಿದಳಂತೆ. ಮಾವ ಹೇಳಿದರು, ನೋಡು ಹೇಗಿದ್ದ ಸಂಸಾರ ಹೇಗಾಗಿ ಹೋಯಿತು. ಪಾಳೆಗಾರಿಕೆಯ ಛಾಪನ್ನು ಹೊಂದಿದ ಮನೆ ಈಗ ಹಾಳು ಸುರಿಯುತ್ತಿದೆ. ತಿಳಿದವರು ಅದಕ್ಕೆ ಹೇಳುವುದಿಲ್ಲವೇ, ಎಲ್ಲಿ ಹೋದರೂ ಏನು ಮಾಡಿದ್ರೂ ನಾವು ಮಾಡಿದ ಕರ್ಮ ನಮ್ಮ ಬೆನ್ನು ಬಿಡುವುದಿಲ್ಲ ಎಂದು. ಎಲ್ಲರೂ ಅವರವರ ಕರ್ಮಕ್ಕೆ ಅಧೀನರಾಗಿ ಅನುಭವಿಸಲೇಬೇಕು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕತೆ ಹೇಗೆ ಬಂದಿದೆ, ನಿಮಗೆ ಎಷ್ಟು ಇಷ್ಟ ಆಯ್ತಂತ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಉತ್ತರ ತಿಳಿಸಿ. ಧನ್ಯವಾದಗಳು.